ಹಲೋ ಎವ್ರಿವನ್, ಎಂಬತ್ತನೇ ಪ್ರಶ್ನೆಯನ್ನ ನೋಡೋಣ. ನಿಮ್ನ ದರ್ಪಣದ ಮುಂದೆ ಸಿ ಮತ್ತು ಎಫ್ಗಳ ನಡುವೆ ವಸ್ತುವನ್ನಿರಿಸಿದಾಗ ಉಂಟಾಗುವ ಪ್ರತಿಬಿಂಬದ ರೇಖಾಚಿತ್ರವನ್ನು ಬರೆಯಿರಿ. ರೇಖಾಚಿತ್ರದ ಸಹಾಯದಿಂದ ಪ್ರತಿಬಿಂಬದ ಸ್ಥಾನ ಮತ್ತು ಸ್ವಭಾವಗಳನ್ನು ತಿಳಿಸಿ. ಸೊ ಇಲ್ಲಿ ನಿಮ್ಮ ಮುಂದೆ ಈ ಚಿತ್ರವನ್ನ ನಾನು ಆಲ್ರೆಡಿ ಬಿಡಿಸಿರುವಂತಹ ಒಂದು ಚಿತ್ರವನ್ನ ತಗೊಂಡು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಸೊ ಇಲ್ಲೇನಿದೆ, ಪ್ರತಿಬಿಂಬ ಸಿ ಮತ್ತೆ ಎಫ್ಗಳ ಮಧ್ಯದಲ್ಲಿ ಇದೆ. ಹಾಗಾಗಿ ಅದರಿಂದ ಹೊರಡುವಂತಹ ಒಂದು ಸಮಾಂತರ ರೇಖೆ, ಪ್ರಧಾನ ಅಕ್ಷಕ್ಕೆ ಸಮಾಂತರವಾದಂತಹ ರೇಖೆ ಹೀಗೆ ದರ್ಪಣದ ಮೇಲೆ ಬಿದ್ದು ನಂತರದಲ್ಲಿ ಅದು ಎಫ್ನ ಮೂಲಕ, ಅಂದ್ರೆ ಪ್ರಧಾನ ಸಂಗಮದ ಮೂಲಕ ಹೀಗೆ ಪಾಸ್ ಆಗ್ತಾ ಇದೆ. ಇನ್ನೊಂದು ರೇಖೆ ನೇರವಾಗಿ ಪ್ರಧಾನ ಸಂಗಮದಿಂದ ಹೀಗೆ ಪಾಸ್ ಆಗಿ ದರ್ಪಣದ ಮೇಲೆ ಬಿದ್ದಿದ್ದು, ಯಾವಾಗ್ಲೂ ಯಾವ ರೇಖೆ ಪ್ರಧಾನ ಸಂಗಮದ ಮೂಲಕ ಪಾಸ್ ಆಗತ್ತೋ ಅದು ಪ್ರಧಾನ ಅಕ್ಷಕ್ಕೆ ಸಮಾಂತರವಾಗಿ ಪ್ರತಿಫಲಿತವಾಗತ್ತೆ ಅನ್ನೋದನ್ನ ನಾವು ನೋಡ್ಬಹುದು. ಹಾಗಾಗಿ ಇಲ್ಲೇನಾಗತ್ತೆ, ಈ ಪ್ರಧಾನ ಅಕ್ಷಕ್ಕೆ ಸಮಾಂತರವಾದಂತಹ ರೇಖೆ ದರ್ಪಣದ ಮೇಲೆ ಬಿದ್ದಾಗ ಪ್ರಧಾನ ಸಂಗಮದ ಮೂಲಕ ಪಾಸ್ ಆಗತ್ತೆ. ಯಾವ ರೇಖೆ ಪ್ರಧಾನ ಸಂಗಮದಿಂದ ದರ್ಪಣದ ಮೇಲೆ ಬೀಳತ್ತೋ ಅದು ಪ್ರಧಾನ ಅಕ್ಷಕ್ಕೆ ಸಮಾಂತರವಾಗಿ ಚಲಿಸೋದಕ್ಕೆ ಪ್ರಾರಂಭ ಆಗತ್ತೆ. ಸೊ ಇವೆರಡು ಛೇದಿಸುವಂತಹ ಬಿಂದುವಿನಲ್ಲಿ ನಮ್ಗೆ ಪ್ರತಿಬಿಂಬ ಉಂಟಾಗ್ತಾ ಇದೆ. ಸೊ ಇಲ್ಲಿ ಪ್ರತಿಬಿಂಬದ ಸ್ವಭಾವ ಯಾವ ರೀತಿಯಾಗಿರತ್ತೆ? ಸತ್ಯ ಪ್ರತಿಬಿಂಬ ಮತ್ತೆ ತಲೆ ಕೆಳಗಾದಂತಹ ಪ್ರತಿಬಿಂಬ ಆಗಿದೆ. ಹಾಗೆ ಇದೇನಿದೆ, ಗಾತ್ರದಲ್ಲಿ ವಸ್ತುವಿನ ಗಾತ್ರಕ್ಕಿಂತ ಗಾತ್ರ ದೊಡ್ಡದಾಗಿರುವಂತಹ ಒಂದು ಪ್ರತಿಬಿಂಬವನ್ನ ನಾವಿಲ್ಲಿ ಪಡ್ಕೊಳ್ಬಹುದು. ಸೊ ಇದು ರೇಖಾಚಿತ್ರ ಆದ್ರೆ ಅದರ ಸ್ವಭಾವ ಅಂದ್ರೆ ಪ್ರತಿಬಿಂಬದ ಸ್ವಭಾವ ಸತ್ಯ, ತಲೆ ಕೆಳಗಾದ ಮತ್ತು ಗಾತ್ರದಲ್ಲಿ ದೊಡ್ಡದಾದಂತಹ ಪ್ರತಿಬಿಂಬ ಉಂಟಾಗ್ತಾ ಇದೆ.